ಯೂಟ್ಯೂಬ್ సెల్లులో చూసేది, YouTube channel.
చూడు చూడు.
నమ్మకే మంచి.
బిందులేక పైన.
ವಿಡಿಯೋ ಒಂದು ಮಾಡೋಣ, ಮಾತಾಡ್ತಾನೆ.
ಮಾತಾಡ್ತಾರಾ?
ಮಾಡು ಮಾಡು ಮಾಡು, ವಿಡಿಯೋ ಮಾಡು.
ಬಾಯ್ಲಿಕ್ಕೆ ಮಾಡಿಸ್ತಾ.
ನಾನು ಮಾಡ್ಲಪ್ಪ, ನಾನು ನೀನು ಮಾತಾಡು, ನಾನು ಬೇಕಾಗತ್ತ.
ನಾ ಮಾತಾಡ್ತೀನಿ ಇರು, ಏನು?
ಯಾವೂರು? ಎಲ್ಲಿ? ಹಾಂ, ಬಂದೆ, ಅಲ್ಲಿ ಹೋಗಿ ಬರ್ತೀನಿ.
ಇಲ್ಲ, ಬರಿಲ್ಲ.
ಅದು ಇದೊಂದು ಕಳ್ಸ.
ನಮಸ್ಕಾರ.
ನಮಸ್ತೆ ಅಣ್ಣ.
ಯಾವ ಊರು?
ನಮ್ಮದು ಎಚ್ ಕ್ರಾಸ್, ಸಂತೆಕಲ್ಲಳ್ಳಿ ಅಂತ, ಕೈವಾರ ಹತ್ರ.
ಯಾವ ತಾಲೂಕು?
ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ, ಹೆಂಗಿದೆ ಘಾಟಿ ಜಾತ್ರೆ?
ಚೆನ್ನಾಗಿದೆ ಅಣ್ಣ.
ಹಾಂ, ದನಗಳು ಜಾಸ್ತಿ ಬಂದಿದ್ದಾವೆ ಅನ್ಸುತ್ತಲ್ಲ?
ಬಂದಿದೆ ಅಣ್ಣ.
ಪ್ರತಿ ವರ್ಷ ಬರ್ತೀರಿ?
ನಾವು ಪ್ರತಿ ವರ್ಷ ಬರ್ತೀವಿ ಅಣ್ಣ.
ಓಕೆ, ನೀವು ಈ ಸರಿ ಏನು ದನ ತಂದಿದ್ದೀರಾ?
ನಾವೊಂದು 6ರಿಂದ 7 ಜೊತೆ ತಗೊಂಬಂದಿದ್ದೀವಿ.
ಹಾಂ, ಇಲ್ಲಿಗೆ ಪ್ರತಿ ವರ್ಷ ತರ್ತೀರಿ?
ಪ್ರತಿ ವರ್ಷ ತರ್ತೀವಿ.
ಓಕೆ, ಇವೇನಾ?
ಇಲ್ಲೇ ತಗೊಂಡಿದ್ದೀವಿ.
ಹಾಂ, ಎಷ್ಟಲ್ಲಿದು?
ಕಡೆ ಅಣ್ಣ.
ತೋರಿಸಿ. ಹ್ಞೂ.
ಕಡೆ ಅಲ್ಲ.
ಕಡೆ ಅಲ್ಲ. ಹ್ಞೂ, ತೊಗೊಂಡಿದ್ದ ಅಥವಾ ತಂದಿದ್ದ ಇದು?
ಹ್ಞೂ, ಕಡೆ ಅಲ್ಲ.
ಒಂದು ಜೊತೆ ಮಾರಿ ಒಂದು ಜೊತೆ ತಗೊಂಡಿರೋದು.
ಇಲ್ಲಿ ಒಂಜ ಅವು ಮಾರಿ ಬೇರೆ ಅದು ಮಾರಿ ತಗೊಂಡಿದ್ದಣ್ಣ.
ಹಾಂ.
1,90,000 ಅಣ್ಣ ಇದು ತಗೊಂಡಿದ್ದ.
ವಾ, 1.90 ತೊಗೊಂಡಿದ್ದ.
ಹಾಂ ಹಾಂ.
ಓಕೆ, ಇದು?
ಇದು ಮನೆಯಿಂದ ಹಾಕೊಂಬಂದಿರೋದಣ್ಣ.
ಹ್ಞೂ.
ಮನೆಯಿಂದ ತಗೊಂಬಂದಿರೋದಣ್ಣ ಇದು.
ಹಾಂ.
ಇದು ನಾಲ್ಕಲ್ಲಲ್ಲಿದೆ.
ಹಾಂ.
ಕೇಳ್ತಿದಾರಣ್ಣ, 2 ಲಕ್ಷ ಗಂಟ ಕೇಳಿದ್ರು.
ಹಾಂ.
ನಾವು 2.20 ಕಮ್ಮಿ ಕೊಡಲ್ಲ ಅಂತ ಕೊಟ್ಟಿಲ್ಲ.
ಹಾಂ, 2 ಲಕ್ಷ ಈ ಜೊತೆಗಾ?
ಹಾಂ ಹಾಂ, ಜೊತೆ ಅಣ್ಣ ಎರಡು.
ಜೋಡಿ ಇದು, ಅದೇ ಜೋಡಿ.
ಜೋಡಿ. ಹ್ಞೂ.
ನಾಲ್ಕು ನಾಲ್ಕು ಕಲ್ಲು.
ಎರಡು ನಾಲ್ಕು ನಾಲ್ಕಲ್ಲ.
ಹ್ಞೂ ಹ್ಞೂ. ವ್ಯವಸಾಯ ಏನು ಮಾಡಿತ್ತಿದು?
ವ್ಯವಸಾಯ ಎಲ್ಲ ಮಾಡುತ್ತೆ, ನೇಗ್ಲು ಹೊಡಿತೆ, ಗಾಡಿ ಹೊಡಿತೆ, ಕುಂಟೆ ಪುಂಟೆ ಎಲ್ಲ ಹೊಡಿತೆ.
ಹ್ಞೂ. ಹ್ಞೂ, ಫುಡ್ ಏನು ಕೊಡ್ತೀರಾ ಸರ್?
ಮಾಮೂಲಿ ಅಣ್ಣ, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಹಿಂಡಿ,
ಹ್ಞೂ. ಹ್ಞೂ.
ರವೆ.
ಅಷ್ಟೇ ಅಣ್ಣ, ಇನ್ನೇನು ಕೊಡಲ್ಲ ನಾವು ಹೆಚ್ಚಾಗಿ ಏನು ಕೊಡಲ್ಲ.
ಓಕೆ.
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಹಿಂಡಿ,
ಹ್ಞೂ.
ನಾರ್ಮಲ್ ಫುಡ್ ಕೊಡ್ತೀವಿ ಅಷ್ಟೇ.
ವ್ಯವಸಾಯ ಏನೇನು ಮಾಡಿಸಿದ್ರಿ?
ನಾರ್ಮಲ್ ಅಷ್ಟೇ. ಮಾಮೂಲಿ ಅಣ್ಣ 60 ಮೂಟೆ ರಾಗಿ ಬೆಳ್ದೈತೆ ಇವಿಂದ.
ಹ್ಞೂ
100 ಮೂಟೆ ರಾಗಿ ಬೆಳ್ದೈತೆ ಅಷ್ಟೇ ಅಣ್ಣ.
ಹ್ಞೂ
ನಾವು ರಾಗಿನೇ ಅಲ್ಲ ಹೆಚ್ಚಾಗಿ ರೇಷ್ಮೆ ಹುಳುಗೆ ಸೊಪ್ಪು ಗಾಡಿ ಕಟ್ಕೊಂಡು ಹೋಗ್ತೀವಿ.
ಹ್ಞೂ.
ಹಾಂ ಅಷ್ಟೇ, ಇನ್ನೇನು ನಾವೇನು ಕೆಲಸ ಏನು ಹೆಚ್ಚಾಗಿ ಮಾಡೋದು
ಓಕೆ, ಈಗ ಎಷ್ಟು ಹೇಳ್ತೀರಾ ಇದು?
ಅಣ್ಣ. ನಾವು 2.60 ಹೇಳ್ತಾ ಇದ್ದೀವಿ ವ್ಯಾಪಾರ.
2.60.
2 ಇಲ್ಲ 2 ಲಕ್ಷ ಗಂಟ ಕೇಳಿದ್ದಾರೆ, ಕೊಟ್ಟಿಲ್ಲ.
ಹಾಂ, ಎಷ್ಟು ಜೊತೆ ತಂದಿದ್ದೀರಾ ಒಟ್ಟು?
ನಾವು ಒಂದು 7ರಿಂದ 8 ಜೊತೆ ತಗೊಂಬಂದು ಒಂದು 3 ಜೊತೆ ಮಾರಿದ್ದೀವಿ.
ಹಾಂ.
3 ಜೊತೆ ಮತ್ತೆ ಇಲ್ಲೇ ತಗೊಂಡಿದ್ದೀವಿ.
ಹ್ಞೂ.
ಇವು ಇಲ್ಲೇ ತಗೊಂಡಿದ್ದೀವಿ ಇವತ್ತು.
ಇದು ತೊಗೊಂಡಿದ್ದಾ?
ಹಾಂ, ಚಿಕ್ಕದು
ಎಷ್ಟು?
ಅಣ್ಣ. ಇವು 60,000 ಅಣ್ಣ ಎರಡು.
ಎರಡು ಸೇರಾ?
ಹಾಂ, ಎರಡು ಸೇರಣ್ಣ.
ಹ್ಞೂ. ಇನ್ನೂ ಹಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಒಂದು ವರ್ಷ ಮೇಲೆ ಆಗುತ್ತೆ ಎಲ್ಲ ಆಗ್ಬೇಕಂದ್ರೆ.
ಹ್ಞೂ. ಕಂಬು ಇದಾಗಿ ಕಟ್ಟಿದಾರಲ್ಲ ಈಗ.
ಹ್ಞೂ,
ಹ್ಞೂ
ಇದು ನಾಲ್ಕಲ್ಲಲ್ಲಿದೆ ಅಣ್ಣ.
ಹ್ಞೂ.
ಇದು ನಾವು 2.30 ಹೇಳ್ತಾ ಇದ್ದೀವಿ ವ್ಯಾಪಾರ.
ಎಷ್ಟು?
2.30.
2.30?
ಹಾಂ, 1.80 ಗಂಟೆ ಕೇಳಿದ್ದಾರೆ ಅಣ್ಣ, ಕೊಟ್ಟಿಲ್ಲ.
ಹಾಂ ಹಾಂ.
ಹ್ಞೂ, ಇದು ಇವಾಗ ಎರಡೆರಡು ಅಲ್ಲ ಅಣ್ಣ. ಇವು ಇವಾಗ ಅಲ್ಲಿ ಮಾಡಿದ್ದಾವೆ.
ಹ್ಞೂ.
ಇವು 2.40 ಹೇಳ್ತಾ ಇದ್ದೀವಿ ವ್ಯಾಪಾರ.
ಎಷ್ಟು?
2.40.
2.40.
ಹ್ಞೂ, 1.90 ಗಂಟೆ ಕೇಳಿದ್ದಾರೆ, ಕೊಟ್ಟಿಲ್ಲ ಅಣ್ಣ.
ಓಕೆ. ಹ್ಞೂ. ಇದು ವ್ಯವಸಾಯ ಎಲ್ಲ ಮಾಡಿಸಿದ್ರಲ್ಲ?
ಹ್ಞೂ, ಇದು ವ್ಯವಸಾಯ ಅಣ್ಣ.
ಸೇಮ್.
ಇದು ಎರಡಲ್ಲ ಅಣ್ಣ.
ಹ್ಞೂ.
ಇದು ಜಾತ್ರೆಗೆ ಬರ್ಬೇಕಂತಾನೆ ತಗೊಂಬಂದಿದ್ದು ಒಂದು ಜೊತೆ ಎಕ್ಸ್ಟ್ರಾ.
ಇದಾ?
ಹಾಂ,
ಓಕೆ. ಎಷ್ಟಲ್ಲಿಂದ್ರಿ ಇದು?
ಇದು ಎರಡಲ್ಲ ಅಣ್ಣ.
ಹಾಂ. ಇದು ವ್ಯವಸಾಯ ಮಾಡಿದೆಲ್ಲ?
ಹಾಂ, ಇದು ವ್ಯವಸಾಯ ಮಾಡಿರೋದು ಅಣ್ಣ.
ಹಾಂ.
ಇದು ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ.
ಹ್ಞೂ. ಹಲ್ ಮಾಡಿಲ್ಲ ಇದಿನ್ನು?
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ
ಇನ್ನೂ ಒಂದು 2-3 ತಿಂಗಳು ಆಗುತ್ತೆ ಅಣ್ಣ ಅಲ್ಲಿ ಮಾಡೋದಕ್ಕೆ.
ಹಾಂ
ಇವು ನಾವು 1.60 ಹೇಳ್ತಾ ಇದೀವಿ ವ್ಯಾಪಾರ.
ಹಾಂ. ಅದು ಹಲ್ ಮಾಡಿಲ್ಲ ಅನ್ಸೋದಿಲ್ಲಲ್ಲ?
ಅಲ್ಲಿ
ಹಾಂ, ಅಲ್ಲ ಮಾಡೈತೆ ಅಂತ ಅನ್ಸ್ಕೊಂತ.
ಎತ್ತು ದೊಡ್ಡದಾಗಿ ಬೆಳೆದಿದೆ ಅಣ್ಣ, ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಮಾಡಿಲ್ಲ ಇನ್ನು. ಇನ್ನೂ ಒಂದು 2-3 ತಿಂಗಳಾಗುತ್ತೆ ಅಲ್ಲಿ ಮಾಡೋಕ್ಕೆ.
ಹಾಂ.
ಹ್ಞೂ,
ಎಷ್ಟು ಹೇಳ್ತೀರಾ?
ಇನ್ನು ಚಿಕ್ಕ ಕರು ಲೆಕ್ಕ ಅಣ್ಣ ಅದು. ಹಾಂ, 1.60 ಹೇಳ್ತಾ ಇದೀವಿ ಅಣ್ಣ.
ಹಾಂ, ಎಷ್ಟು ಹೇಳ್ತೀರಾ?
1,60,000 ಹೇಳ್ತೀವಿ.
1,60,000.
ಹಾಂ,
ಹ್ಞೂ
ಇವು ಇಲ್ಲೇ ತಗೊಂಡಿರೋದಣ್ಣ,
ಹ್ಞೂ.
ಇಲ್ಲೇ ತೆಗ್ದಿದ್ದೆ.
ದೊಡ್ಡ ಎತ್ತು.
ಇವಾ ಇವತ್ತಾ?
ಹಾಂ, ನಿನ್ನೆ ತಗೊಂಡಿರೋದು,
ದೊಡ್ಡ ಎತ್ತು.
ಹಾಂ.
ಇವತ್ತು ಇಟ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ.
ಹ್ಞೂ,
ಎಷ್ಟು ಹಲ್ಲು?
ಕಡೆ ಅಣ್ಣ.
ಆರಲ್ಲೂ ಒಂದು ಕಡೆ ಹ್ಞೂ ಸರ್.
ಹಾಂ.
ಆರಲ್ಲಿ.
ಯಾವ ಊರಿಂದ ತೊಗೊಂಡಿದ್ದದು? ಯಾವ ಊರು?
ಅದು ಯಾವ ರೈತರ ಹತ್ರ ಇಲ್ಲೇ ತಗೊಂಡಿದ್ದು.
ಹಾಂ
ಅದ್ ಕಡೆನೆ ಕೈವಾರ ಕಡೆನೆ ಬರ್ತಾ ಇದೆ ಅಣ್ಣ ನಮಗೆ.
ಹಾಂ ಹಾಂ ಹಾಂ.
ಮಣಿನಹಳ್ಳಿ.
ಎಷ್ಟಕ್ಕೆ ತೊಗೊಂಡ್ರಿ?
ಸರ್, 1.25ಕ್ಕೆ ಸರ್.
ಓಕೆ. ಒಟ್ಟಾರೆ ಎಷ್ಟು ಜೊತೆ ತಂದಿದ್ದೀರಿ ಅಂದ್ರಿ?
ಅಣ್ಣ, ಒಂದು ಎಂಟು ಜೊತೆ ತಗೊಂಬಂದಿದ್ರಿ.
ತೊಗೊಂಡಿದ್ದು?
ತಗೊಂಡಿದ್ದು ಒಂದು ಮೂರು ಜೊತೆ ಮಾರಿ ಮೂರು ಜೊತೆ ತಗೊಂಡಿದ್ವಿ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪವನ್ ಅಂತ ಅಣ್ಣ.
ಓಕೆ, ನಂಬರ್ ಹೇಳಿ.
7676831980.
8 Okay, thank you.
0. Thank you.
ಏ ಕೊಡ್ತೀವಿ.
నాది ఎట్లంటే ఎట్లా, నాది ఎట్లంటే ఎట్లా, 5,000 ఇస్తే.
ಎಟ್ಲಾ?
నాది ఎట్లంటే ఎట్లా, 5,000 ఇస్తే.
ಏ ಇಲ್ಲ ಇಲ್ಲೇ ಬಿಡ್ತಾವ್ರ ಬೈಕು. ಏ ಬೈಕ್ ಹಿಂಗೆ ಬಿಡ್ತಾವ್ರ ಹೋಗ ಮಗ. ಕಾರು ಆಟ ಇವು ಹೋಗಂಗಿಲ್ಲ.
ಯಾವೂರು ಸರ್?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಹಲ್ಲು?
ದೊಡ್ಡಬಳ್ಳಾಪುರದ ಹತ್ರ ತೊಗರಿಘಟ್ಟ.
ಹಲ್ಲು ಹಲ್ಲು?
ಅಲ್ಲೂ ಎರಡೆರಡಲ್ಲು.
ಎರಡಲ್ಲ.
ಹ್ಞೂ ಸರ್.
ವ್ಯವಸಾಯ ಏನು ಮಾಡಿಸಿದ್ದೀರಾ?
ವ್ಯವಸಾಯ ರಾಗಿ ಬೆಳೆ.
ರಾಗಿ ಬೆಳೆ ಮಾಡಿಸಿದ್ದೀರಾ?
ಹೌದು.
ಓಕೆ. ಎಷ್ಟು ಹೇಳ್ತೀರಾ ಸರ್?
1.30.
1,30,000. ನಿಮ್ಮ ನಂಬರ್?
97 41 860 755.
ಹಾಂ. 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 ಹ್ಞೂ, ಹೆಂಗಿದೆ ಈ ಸರಿ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತು ಸರ್.
ಹಾಂ, ಕಳೆದ ಬಾರಿಗೂ ಈ ಬಾರಿಗೂ?
ಕಳೆದ ಬಾರಿಗೂ ಈ ಬಾರಿಗೂ ಸ್ವಲ್ಪ ಡಲ್ಲೆ.
ಡೆಲ್ಲ, ಬಟ್ ದನಗಳು ಜಾಸ್ತಿ ಸೇರಿದಾವೆ ಅಂತಾರೆ.
ದನ ಜಾಸ್ತಿ ಸೇರಿದೆ.
ಹಾಂ, 1,40,000.
30,000 ಹೇಳ್ತೀವಿ ವ್ಯಾಪಾರ.
1,30,000.
ಹಾಂ ಹೌದು.
Okay, thank you sir.
ಬಾ ಹಂಗೆ ಮುಂದಕ್ಕೆ ಬಾ, ಗಂಗದಣಿ ಹಂಗೆ ಮುಂದಕ್ಕೆ ಬಾ, ಹಂಗೆ ಮುಂದಕ್ಕೆ ಬಾ, ಬಾ ಹಿಂಗ ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ.
ಯಾವ ಊರು ಸರ್?
ದೊಡ್ಡಬಳ್ಳಾಪುರ, ರೋಜಿಪುರ.
ಮುಜಿಪುರ. ಹಲ್ಲು
RRL.
ಇದು ಇದಾ?
ಹಾಂ,
ಏ ಇತ್ತನು ಮಕ.
ವ್ಯವಸಾಯ ಸರ್? ವ್ಯವಸಾಯ ಏನೇನು ಮಾಡಿಸಿದ್ದೀರಾ?
ವ್ಯವಸಾಯ ರೈತರು ನಾವು ಮಾಡ್ಸಿದ್ವಿ.
ಏನೇನು ಮಾಡಿಸಿದ್ದೀರಾ?
ಹೊಲ ಉಳಿಸಿದ್ದೀವಿ, ಕುಂಟೆ ಹಾಕಿದ್ದೀವಿ, ಹೊಲ ಬಿತ್ತಿದ್ದೀವಿ, ಉತ್ತಿದ್ದೀವಿ ಹೊಲ.
ಹಾಂ. ಹ್ಞೂ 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 ಫುಡ್ ಏನು ಇದು ಮಾಡ್ತೀರಾ ಸರ್ ಇದಕ್ಕೆ?
ಫುಡ್ಡು ಚಕ್ಕೆ ಬೂಸ, ರವೆ ಬೂಸ.
ಹಾಂ. ಎಷ್ಟು ಹೇಳ್ತಿದ್ದೀರಾ ಈಗ?
ನಾವು 2.30 ಹೇಳ್ತಾ ಇದ್ವಿ.
3.30, 3.30, 2.30 ಅಲ್ಲ.
2,30,000.
ಹಾಂ, 3.30.
3.30.
ಹ್ಞೂ, ಅವ್ರು ಬರ್ಬಿಟ್ಟವ್ರು.
3,30,000.
ಹ್ಞೂ ಸರ್,
ಎಷ್ಟು ಕೇಳ್ತಿದ್ದಾರೆ ಈಗ ಬಂದವರು?
ಏ ಹೋಗ್ತಾರೆ,
ಹೇಳ್ತಾರೆ, ಓದ್ತಾರೆ, ಇಷ್ಟು ಅಂತ ಹೇಳ್ತಾ ಇಲ್ಲ.
ಹಾಂ.
ಕೇಳ್ತಾ ಇಲ್ಲ, ಸುಮ್ಮನೆ ಬರ್ತಾರೆ, ಎಷ್ಟು ಹೇಳ್ತೀರ ಅಂತ ಕೇಳ್ತಾರೆ,
ಹ್ಞೂ
ಓದ್ತಾರೆ
ಹಂಗೆ ಓದ್ತಾ ಇರ್ತಾರೆ,
ಹ್ಞೂ
ಓದ್ತಾರೆ.
ಓದ್ತಾ ಇರ್ತಾರೆ.
ಹ್ಞೂ
ಅವಾಗ ನಾವು ಮಾರಿದಾಗ ಅವು ಹೇಳ್ಬೋದು ಬೆಲೆನ,
ಹಾಂ ಹ್ಞೂ,
ಹಾಂ
ಇಷ್ಟೇ ಅಂತ ಹೇಳ್ತಾ ಇಲ್ಲ ನಮಗೆ.
ಹಾಂ
ನಾವು 3.30 ಹೇಳ್ತೀವಿ ವ್ಯಾಪಾರ.
ಹ್ಞೂ
ಅದರಿಂದ ಜನ ಬಿಡಿಸ್ತಾರೆ ಹಾವೇರಿ ಕಡೆಯವರು, ಬರುತ್ತಾಳ್ಲಿಕ್ಕರು.
ಹಾಂ. ಓಕೆ.
ಅವ್ರಿಗೂ 10,000 ಖರ್ಚು ಬರ್ತಿದ್ದಲ್ಲ ಟಂಪಕ್ಕೆ.
ಹಾಂ ಹಾಂ ಹಾಂ
ಅದರಿಂದ ಅವರು ನಿಧಾನವಾಗಿ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕಲ್ಲ, ನಾವು ಹಂಗೆ ಅವರು ಪಾಪ.
ಹಾಂ. ಓಕೆ. ಒಟ್ಟಾರೆ 3,30,000.
ಹೌದು ಸರ್, 3,30,000 ಹೇಳ್ತಾ ಇದ್ದೀವಿ.
ಹೆಂಗಿದೆ ಸರ್ ಹೋದ ಸರಿಗೂ ಈ ಸರಿಗೂ ಜಾತ್ರೆ?
ಈ ಸರಿಗೆ ಹೋದ ಸರಿ ಸೇನೆ ಡಿಫ್ರೆನ್ಸ್ ಇದೆ ಸರ್. ಈ ಸರಿ ರೇಟ್ ಕಮ್ಮಿ ಇದೆ,
ಏನು ಡಿಫ್ರೆನ್ಸ್?
ಕಮ್ಮಿ ರೇಟ್.
ಹಾಂ.
ಕಮ್ಮಿ ಇದೆ ಈಗಿಲ್ಲ.
ಬಟ್ ದನಗಳು ಜಾಸ್ತಿ ಸೇರಿದಾವಲ್ಲ?
ಜನ ಸೇನೆ ಸೇರಿದ್ದೇವೆ, ಜನ
ಹಾಂ
ದನ ಜಾಸ್ತಿ ಸೇರವೆ.
ಸೇರಿದ್ದೇವೆ.
ಹಾಂ
ವ್ಯಾಪಾರ ಇಲ್ಲೇ ತಗೊಂಡೋಗೋ ಬದಲು ಅಲ್ಲೇ ನಮ್ಗೆ ಸಂತೆಗೆ ಸಿಕ್ಬಿಡ್ತಾವೆ ಆ ರೇಟ್ಗೆ ಅಂತಾರೆ ಅವ್ರು ಪಾಪ.
ಹಾಂ ಹಾಂ.
ಆ ರೇಟಿಂದ ಪಾಪ ಅಷ್ಟು ರೈತರು ಹ್ಞೂ ತಗೊತಾ ಇಲ್ಲ ಅವರು.
ರೇಟ್ ಜಾಸ್ತಿ ಆಗಿದೆ. ಹ್ಞೂ, ತಗೋತಾ ಇಲ್ಲ ಹಂಗಾಗಿ. ಹ್ಞೂ. ಬಟ್ ದನ ಜಾಸ್ತಿ ಸೇರಿದಾವಲ್ಲ?
ಸೇನೆ ಸೇರಿದ್ದೇವೆ ಸರ್.
ಹ್ಞೂ, ದನ ಜಾಸ್ತಿ.
ಈಗಿಲ್ಲ ಜನನೂ ಇದ್ದಾರೆ, ಜನನೂ ವ್ಯಾಪಾರಗಾರರು ಇದ್ದಾರೆ.
ಹ್ಞೂ. ಇನ್ನೆಷ್ಟು? ಹಾಂ ಹಾಂ.
ರೇಟ್ ಎಣಿತಾ ಇಲ್ಲ ಅವ್ರಿಗೆ ಪಾಪ.
ಹ್ಞೂ ಹ್ಞೂ
ರೇಟ್ ಎಣಿದ್ರೆ ಅವ್ರೂ ಪಾಪ ಕುಂತ್ಕೊಂಡು ವ್ಯಾಪಾರ ಕುಂತ್ಕೊಂತಾರೆ.
ಹ್ಞೂ ಹ್ಞೂ
ನಾವು ರೇಟು ನಾವು ಸೇನೆಗೆ ಬಂದಿರ್ತೀವಲ್ಲ, ಅದರಿಂದ ಅವರು ಪಾಪ ಇಲ್ಲಿಂದ ತಗೊಂಡಾಗ ಅವ್ರಿಗೆ ಇದು ವರ್ಕೌಟ್ ಆಗಬೇಕಲ್ಲ, ಹಂಗೆ ಸರ್ ಅದು.
ಹ್ಞೂ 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 ಹ್ಞೂ. ಓಕೆ. ಇದು ಬೇರೆ ಜಾತ್ರೆಗೂ ಕಟ್ತೀರಾ ನೀವು?
ಹಾಂ, ಹೋಗ್ತೀವಿ ಸರ್, ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ.
ಯಾವುದ್ಯಾವ್ದಕ್ಕೆ ಹೋಗ್ತೀರಿ?
ಕ್ಯಾಮನಹಳ್ಳಿಗೆ ಹೋಗ್ತೀವಿ, ಸಪ್ಲಮ್ಮನ್ಗೆ ಹೋಗ್ತೀವಿ, ಹಾಂ ತುಮಕೂರು ಸಿದ್ಧಗಂಗೆಗೆ ಹೋಗ್ತೀವಿ, ಅದಕ್ಕೂ ಹೋಗ್ತೀವಿ, ತಿರ್ಗಿ ಇದ್ರಾಶ್ವತ್ಥ ಹೋಗ್ತೀವಿ, ಗೌರಿಬಿದನೂರು, ಇಲ್ಲಿ ಸಪ್ಪಲಮ್ಮ.
ಹ್ಞೂ. ಕ್ಯಾಮನಹಳ್ಳಿ ತುಮಕೂರು. ಹ್ಞೂ. ಸಿದ್ಧಗಂಗೆನೂ ತುಮಕೂರು. ಹ್ಞೂ. ಹಾಂ ಹಾಂ. ಇಲ್ಲಿಂದ ಸ್ಟಾರ್ಟಾ?
ಹಾಂ, ಇಲ್ಲಿಂದ ಸ್ಟಾರ್ಟ್ ಸರ್ ನಮ್ಮವ್ರು.
ಹಾಂ
ಗುಟ್ಟೆ
ನಾವು ಗುಟ್ಟೆ ಅವೆಲ್ಲ ಹೋಗ್ತೀವಿ.
ಹಾಂ. ಇದಾದಮೇಲೆ ಯಾವ್ದು ಬರುತ್ತೆ?
ಇದೆ ಆದಮೇಲೆ ಕ್ಯಾಮನಹಳ್ಳಿ ಸರ್.
ಹಾಂ ಹಾಂ.
ಕ್ಯಾಮನಹಳ್ಳಿ ಆದ ಸಪ್ಪಲಮ್ಮ, ಸಪ್ಪಲಮ್ಮ ಆದಮೇಲೆ ಸಿದ್ಧಗಂಗೆ, ಅದಾದಮೇಲೆ ಇದ್ರಶ್ವತ್ಲು.
ಓಕೆ. ಹಾಂ ಹಾಂ
ನಾವು ಅಷ್ಟೇ, ತಿರ್ಗಿ ಬೇರೆ ಕಡೆ ಪರಿಸ್ಥಿತಿಗಳು ಇರ್ತವೆ, ನಾವು ಬೇರೆ ಕಡೆ ಇನ್ನೂ ಹೋಗಲ್ಲ.
ಹಾಂ ಹಾಂ. ಬಟ್ ಎಲ್ಲ ಕಡೆಗೂ ಇಲ್ಲಿಂದನೇ ಸ್ಟಾರ್ಟು, ಘಾಟಿಯಿಂದ.
ಎಲ್ಲ ಕಡೆಗೂ ಹೋಗ್ತೀವಿ. ಇಲ್ಲಿಂದ ಸ್ಟಾರ್ಟ್ ಫಸ್ಟು ನಾವು. ಹ್ಞೂ, ನಾವು ದೊಡ್ಡಬಳ್ಳಾಪುರದವ್ರು ಅಂತೇನಲ್ಲ, ದೇವನಹಳ್ಳಿ, ಹೊಸಕೋಟೆ, ಮಾಲೂರು ಅವರೆಲ್ಲ
ಹ್ಞೂ
ಎಲ್ಲ.
ಇಲ್ಲಿಂದ ಫಸ್ಟು ಸ್ಟಾರ್ಟು.
ಹ್ಞೂ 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 ಹ್ಞೂ.
ಇಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿವರೆಗೂ ಹೋಗ್ತಾ ಇರ್ತೀವಿ.
ನೀವೇನು ವ್ಯವಸಾಯಕ್ಕೆ ತಗೋತಿರೋದಾ ಅಥವಾ ಕೆಲವರು ಶೋಕಿಗೆ ಇದು ಮಾಡ್ತಾರಲ್ಲ?
ವ್ಯವಸಾಯಕ್ಕೆ, ವ್ಯವಸಾಯಕ್ಕೆ. ಇಲ್ಲ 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 ಸರ್, ವ್ಯವಸಾಯಕ್ಕೆ. ನಾವು ನಮ್ಮ ಜಮೀನುಗಳಿದಾವಲ್ಲ, 2 ಎಕರೆ, 3 ಎಕರೆ, 4 ಎಕರೆ.
ಹಾಂ, ನೀವೇನು ರಾಗಿ ಇದೆ?
ರಾಗಿ ನಮ್ಮವೆಲ್ಲ, ರಾಗಿ ಜೋಳ ಸೇನೆ.
ಹ್ಞೂ
ಏನು ಕಳ್ಳೆ ಗಿಡ ಅವೆಲ್ಲ ಏನೂ ಇಲ್ಲ ನಮ್ಮ ಕಡೆ.
ಹ್ಞೂ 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 ಓಕೆ, ನಿಮ್ಮ ಹೆಸರು ಸರ್?
ರಾಗಿ ಜೋಳ ಅವೆಲ್ಲ ಸೇನೆ ಸರ್. Sir Narasimhaiah sir.
Number ಹೇಳಿ ಸರ್ ನಿಮ್ಮದು.
95 35 35 83 19.
ಹಾಂ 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 Okay, thank you sir.
Sir, thank you.